ಅದೆಲ್ಲ ಹಾಕ್ಕೊಂಡೇ ಕೂತಿದ್ರು ನಮ್ಮಮ್ಮ. ಅವ್ರಿಗೆ ಆಗ್ತಾಯಿಲ್ಲ, ಪಟ್ಟಂತ ಹಂಗೆ ಇಳ್ದೋಯ್ತು ಇದು ಆಕ್ಸಿಜನ್ ಮಿಷಿನಲ್ಲಿ. ಅವ್ರು ಯು ಪಿ ಎಸ್ ಎಲ್ಲ ಹಾಕ್ಸ್ಬಿಟ್ಟಿದ್ರು ನಮ್ಮ ಮನೇಲಿ.
ಹ್ಮ್. ಹಾ.
ಯು ಪಿ ಎಸ್ ವರ್ಕ್ ಮಾಡ್ತಾ ಇಲ್ಲ ಮೇಡಮ್. ಅವ್ನು ಬಂದ ಅಂದರೆ ಪ್ರಾಣ ತೊಗೊಂಡು ಹೋಗ್ಬೇಕಂತ ತೊಗೊಂಡು ಹೋಗ್ತಾನೆ ಮೇಡಮ್, ನೀವು ಯಾರು ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಮಲ್ಕೊಂಬಿಟ್ರು ನಮ್ಮಮ್ಮ.
ಹ್ಮ್.
ಅಂದರು ಅಷ್ಟೇ ಮೇಡಮ್, ಜೋರಾಗಿ ಉಸಿರು ಬಿಟ್ಟರು ಅಷ್ಟೇ, ಇಲ್ಲೇ ಹೊಟ್ಟೋಯ್ತು ನಮ್ಮಮ್ಮನ ಪ್ರಾಣ. ನಮ್ಮ ತಂದೆ ಹಂಗು ಹಿಂಗು ಹೆಂಗೆಂಗೋ ಆಗೋದ್ರು ನಮ್ಮಪ್ಪ. ಒಂದು ಕಡೆ ಅವ್ರಿಗೆ ನಿಲ್ಲಕ್ಕಾಗ್ತಾಯಿಲ್ಲ. ವಾಕಿಂಗ್ ಹೋಗಿ ಬಂದು ಮಲ್ಕೊಂಡಿದ್ರು ಅಷ್ಟೇ ನಮ್ಮ ಅಣ್ಣನ ಮನೇಲಿ, ಸಾಧುಣ್ಣನ ಮನೇಲಿ. ಅಲ್ಲೇ ಪ್ರಾಣ ಹೋಗ್ಬಿಟ್ಟಿದೆ. ಗೊತ್ತಾಗಲ್ಲ ಮೇಡಮ್ ನಿಮಗೆ, ಎಷ್ಟೋ ಸಲ ಗೊತ್ತಾಗಲ್ಲ. ನಾವು ಅಪ್ಪ ಅಮ್ಮನ ಜೊತೆ ನಾವು ಇನ್ನೂ ಚೆನ್ನಾಗಿರಬೇಕು. ನಾನು ಹೇಳೋದು, ನಮ್ಮ ಅಪ್ಪ ಅಮ್ಮನ ಜೊತೆ ಎಲ್ಲ ನಾವು ಇನ್ನೂ ಚೆನ್ನಾಗಿರಬೇಕು, ಎಷ್ಟು ಸಾಧ್ಯನೋ ಅಷ್ಟು. ಅದೊಂದು ಸಿಚುವೇಶನ್ ಮಾತ್ರ ನನ್ನ ಲೈಫ್ ಲಾಂಗು ನನ್ನ ಕುಗ್ಗಿಸ್ಬಿಡ್ತು ಮೇಡಮ್.
ಹ್ಮ್.
ಅಷ್ಟೇ ಕುಗ್ಗೋಗ್ಬಿಟ್ಟೆ ನಾನು. ನಮ್ಮಣ್ಣ ಅಷ್ಟು ಹೇಳ್ತಾ ಇದ್ದಾರೆ, ನಾನು ಆರಾಮಾಗಿ ಬರ್ತಾ ಇದ್ದೀನಿ. ಅಮ್ಮ ಇದು ಇಡ್ಲಿ ತಂದಿದ್ದೀನಮ್ಮ ಅಮ್ಮ ಅಂತ ಇದ್ದಾರೆ. ಇದು ಆಕ್ಸಿಜನ್ನು ನಾವು ಪರ್ಚೇಸ್ ಎಲ್ಲ ಮಾಡಿದರು ಸಾಧುಣ್ಣ, ಆಕ್ಸಿಜನ್ ಮಿಷಿನೆಲ್ಲ ಅದೆಲ್ಲ ಹಾಕ್ಕೊಂಡೇ ಕೂತಿದ್ರು ನಮ್ಮಮ್ಮ. ಅವ್ರಿಗೆ ಆಗ್ತಾಯಿಲ್ಲ, ಪಟ್ಟಂತ ಹಂಗೆ ಇಳ್ದೋಯ್ತು ಇದು ಆಕ್ಸಿಜನ್ ಮಿಷಿನಲ್ಲಿ.
ಹ್ಮ್.
ಆ ಇದಿದೆಯಲ್ಲ ಸಪೋರ್ಟ್ ಮಾಡುತ್ತಲ್ಲ, ಪಟ್ಟಂತ ಇಳಿದು ಡಬರ್ ಅಂತ ಮ ಇದಿರುತ್ತೆ, ಅದು ಮಣಿ ಥರ, ಮಣಿನೋ ಗುಂಡೋ ಏನೋ, ನಿಮ್ಗೆ ಆಕ್ಸಿಜನ್ ಲೆವೆಲ್ ತೋರಿಸ್ತಾ ಇತ್ತು.
ಹ್ಮ್. ಹ್ಮ್. ಹ್ಮ್.
ಪಟ್ಟಂತ ಬಿದ್ದೋಯ್ತು.
ಹ್ಮ್.
ಏನಂತ ನೋಡಿದ್ರೆ ಕರೆಂಟ್ ಹೊಟ್ಟೋಯ್ತು ಮೇಡಮ್. ಬಟ್ ನಮ್ಮಣ್ಣ ಅಡ್ವಾನ್ಸ್ಡ್ ಆಗಿದ್ದಾರೆ, ಅವ್ರು ಯು ಪಿ ಎಸ್ ಎಲ್ಲ ಹಾಕ್ಸ್ಬಿಟ್ಟಿದ್ರು ನಮ್ಮ ಮನೇಲಿ.
ಹ್ಮ್. ಹಾ.
ಯು ಪಿ ಎಸ್ ವರ್ಕ್ ಮಾಡ್ತಾ ಇಲ್ಲ madam, U P S work ಮಾಡ್ತಾ ಇಲ್ಲ. ನಿಮ್ಗಿದೆಲ್ಲ ಏನು ಅನ್ಸುತ್ತೆ ಹೇಳಿ ನೋಡೋಣ. ಯಾರಾದರೂ ಕೇಳಿದ್ರೆ ನಿಮ್ಗೆ ಏನು ಅನ್ಸುತ್ತೆ ನಿಮಗೆ? ಅವನು ಬಂದ ಅಂದರೆ ಪ್ರಾಣ ತೊಗೊಂಡು ಹೋಗ್ಬೇಕಂತ ತೊಗೊಂಡು ಹೋಗ್ತಾನೆ ಮೇಡಮ್, ನೀವು ಯಾರು ಏನು ಮಾಡೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ. ನಾವು ಎಷ್ಟು ಝೀರೋ ಅಂದರೆ ನಮ್ಮ ನಮ್ಗೆ ಯೋಗ್ಯತೆಯೇ ಇಲ್ಲ. ನಾವು ಯಾವುದೇ ಏನೇ ನೀವು ಮಾಡಿ ಚಚ್ಚಿವೋ ಪ್ರಾಣ ಮಾತ್ರ ಯಾರೂ ಏನೂ ನಿಲ್ಸೋಕ್ಕಾಗಲ್ಲ. ಅದನ್ನು ನಾನು ಅವತ್ತು ನೋಡಿದೆ, ಒದ್ದಾಡ್ತಾ ಇದ್ದೀನಿ, ವರ್ಕ್ ಆಗ್ತಾಯಿಲ್ಲ, ಯು ಪಿ ಎಸ್ ವರ್ಕ್ ಆಗ್ತಾಯಿಲ್ಲ, ಕರೆಂಟ್ ಹೋಗ್ಬಿಟ್ಟಿದೆ, ಕಿರ್ಚ್ಕೊಂಡು ಓಡ್ತಾ ಇದ್ದೀನಿ. ನಮ್ಮಣ್ಣ ಉಷಾ ನಿಲ್ಲು ನಿಲ್ಲು ಇರು, ನಾನು ಆ್ಯಂಬುಲೆನ್ಸ್ ಕೇಳ್ತೀನಿ. ಹೋಗ್ತಾ ಇದ್ದಾರೆ, ಆ್ಯಂಬುಲೆನ್ಸ್ ಬುಕ್ ಆಗ್ತಾಯಿಲ್ಲ. ನಮ್ಮಮ್ಮ ಉಷಾ ಬಮ್ಮ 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 ಅಂದರು. ಇರಮ್ಮ ಇರಮ್ಮ, ನೀನು ಹೆದರ್ಬೇಡ, ಅದು ಏನೇ ಆಗೋಗ್ಲಿ ನಾನು ಇದು ತಂದುಬಿಡ್ತೀನಿ ಅದು ತಂದುಬಿಡ್ತೀನಿ. ಪ್ರಕಾಶ್ ಪ್ರಕಾಶ್ ಎತ್ಕೊಳ್ಳಿ ಪ್ರಕಾಶ್, ನಮ್ಮಮ್ಮನ ನಮ್ಮ ಕಾರಲ್ಲಿ ಎತ್ಕೊಂಡು ಹೋಗೋಣ, ನಮ್ಮಮ್ಮನ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಇದ್ದೀನಿ. ಇಲ್ಲಿ ಮಲ್ಕೊಂಬಿಟ್ರು ನಮ್ಮಮ್ಮ.
ಹ್ಮ್.
ಅಂದರು ಅಷ್ಟೇ ಮೇಡಮ್, ಜೋರಾಗಿ ಉಸಿರು ಬಿಟ್ಟರು ಅಷ್ಟೇ, ಇಲ್ಲೇ ಹೊಟ್ಟೋಯ್ತು ನಮ್ಮಮ್ಮನ ಪ್ರಾಣ. ಬಟ್ ಏನು ಗೊತ್ತಾ, ಅಷ್ಟು ವರ್ಷ ನಮ್ಮ ಜೊತೆ ಇದ್ರಲ್ಲ ಅಷ್ಟೇ, ಅದಷ್ಟೇ ನಮಗೆ ಪುಣ್ಯ ಅಷ್ಟೇ. ಬಟ್ ಗೊತ್ತಾಗಲ್ಲ ಮೇಡಮ್ ನಿಮಗೆ, ಎಷ್ಟೋ ಸಲ ಗೊತ್ತಾಗಲ್ಲ. ನಾವು ಅಪ್ಪ ಅಮ್ಮನ ಜೊತೆ ನಾವು ಇನ್ನೂ ಚೆನ್ನಾಗಿರಬೇಕು. ನಾನು ಹೇಳೋದು ನಮ್ಮ ಅಪ್ಪ ಅಮ್ಮನ ಜೊತೆ ಎಲ್ಲ ನಾವು ಇನ್ನೂ ಚೆನ್ನಾಗಿರಬೇಕು, ಎಷ್ಟು ಸಾಧ್ಯನೋ ಅಷ್ಟು. ಬಟ್ ಏನು ಮಾಡ್ತೀರಾ ಮೇಡಮ್, ಕೆಲವು ಸಲ ಸಿಚುವೇಶನ್ಸು ಪ್ರೆಷರ್ಸು ಏನೇನೋ ಇರುತ್ತೆ ನಮಗೂ ನಮಗೂ ಗೊತ್ತಾ.
ಹ್ಮ್
ನಾವು ವಯಸ್ಸಾಗತ್ತಷ್ಟೇ, ನಾವೇನು ಮೆಚ್ಯೂರ್ ಆಗಿಲ್ಲಲ್ಲ ಮೇಡಮ್, ವಯಸ್ಸಾಗಿರುತ್ತಷ್ಟೇ, ಎಲ್ಲರೂ ಏನು ಮೆಚ್ಯೂರ್ ಆಗಿಲ್ಲಲ್ಲ. ಆ ಸಿಚುವೇಶನ್ ಅವ್ರಿಗೆ ಏನೇನೋ ಮಾಡಿಬಿಡುತ್ತೆ. ಅಂಥದ್ರಲ್ಲಿ ಅದೊಂದು ಸಿಚುವೇಶನ್ ಮಾತ್ರ ನನ್ನ ಲೈಫ್ ಲಾಂಗು ನನ್ನ ಕುಗ್ಗಿಸ್ಬಿಡ್ತು ಮೇಡಮ್.
ಹ್ಮ್
ಅಷ್ಟೇ ಕುಗ್ಗೋಗ್ಬಿಟ್ಟೆ ನಾನು. ಮತ್ತು ನಮ್ಮಪ್ಪ ಪಾಪ ಅವರು ಅವ್ರು ಏನಂದರೆ ಬರೀ ಅವರಿಬ್ಬರೇ ಕಳೆದಿರೋದು ಮೇಡಮ್. ನಾನು ಹೇಳಿದ್ನಲ್ಲ, ನಮ್ಮ ಅಪ್ಪನಿಗೆ ಬ್ಯಾಲೆನ್ಸೇ ಮಾಡೋಕ್ಕಾಗಿಲ್ಲ.
ಆ
ನೋಡಿ, ಎಷ್ಟೋ ಕಡೆ ನೀವು ನೋಡಿ, ತಂದೆ ತಾಯಿಯಲ್ಲಿ ತಂದೆ ಸತ್ತೋಗ್ಬಿಟ್ರೆ ತಾಯಿ ಸೇವ್ ಆಗ್ತಾಳೆ, ಅವಳು ಫೇಸ್ ಮಾಡ್ತಾಳೆ.
ಹ್ಮ್ ಹೌದು.
ತಂದೆ ಯಾಕೆ ತಾಯಿ ಮಾಡ್ತಾಳೆ ಅಂದರೆ ಅವಳಿಗೆ ಮಕ್ಕಳ ಮೇಲೆ ತುಂಬ ಮಮತೆ, ನಮ್ಮ ಮಕ್ಕಳ ಜೊತೆ ಇರಬೇಕು, ಓಕೆನಾ, ನಮ್ಮ ಮೊಮ್ಮಕ್ಕಳ ಜೊತೆ ಇರಬೇಕು, ಇರ್ತಾರವ್ರು.
ಹ್ಮ್
ಬಟ್ ತಂದೆ ಇರಲ್ಲ.
ಆಗಲ್ಲ.
ಅವ್ರು ಏನಿದ್ರು ಹೆಂಡತಿ ಮೇಲೆ ಡಿಪೆಂಡು, ಅವ್ರು ಸತ್ತೋಗ್ತಾರೆ ಬೇಗ.
ಡಿಪೆಂಡ್.
ನಮ್ಮ ತಂದೆ ಹಂಗು ಹಿಂಗು ಹೆಂಗೆಂಗೋ ಆಗೋದ್ರು ನಮ್ಮಪ್ಪ. ಒಂದು ಕಡೆ ಅವ್ರಿಗೆ ನಿಲ್ಲಕ್ಕಾಗ್ತಾಯಿಲ್ಲ. ಸಾಧಣ್ಣ ಮನೆಗೆ ಹೋದರೆ ಸಾಧಣ್ಣ ಮನೇಲಿ ಇರೋಕ್ಕಾಗ್ತಾಯಿಲ್ಲ, ನಮ್ಮ ಮನೇಲಿ ಇರೋಕ್ಕಾಗ್ತಾಯಿಲ್ಲ, ನಮ್ಮ ಲೈಂದರನ ಮನೇಲಿ ಇರೋಕ್ಕಾಗ್ತಿಲ್ಲ. ಬೆನಡಿ ಮನೆಗೂ ಹೋದರು ನಮ್ಮ ಅತ್ತಿಗೆ ಸುನೀತಾ ಅಂತ ಅವರಿಬ್ಬರು ಮಕ್ಕಳು ರಕ್ಷಾ ಹರ್ಷ ಅಂತ ಅವ್ರ ಮನೇಲೂ ಇದ್ದರು. ಅವರು ತುಂಬ ತಾತ ತಾತ ಅಂತ ತುಂಬ ಇಷ್ಟ. ಯಾಕೆಂದರೆ ನಮ್ಮದು ಬೆನಡಿ ಕಷ್ಟ ಕಾಲದಲ್ಲಿ ನಮ್ಮ ಅಪ್ಪ ಅಮ್ಮ ಅವ್ನಿಗೆ ತುಂಬ ಹೆಲ್ಪ್ ಮಾಡಿದ್ರು, ತುಂಬ ಹಾಸ್ಪಿಟ್ಲ್ ವೈಸು ಎಲ್ಲ ವೈಸು ನೋಡಿಕೊಂಡ್ರು.
ಹ್ಮ್ ಹ್ಮ್
ನಮ್ಮ ಅಣ್ಣ ತುಂಬ ದುಡ್ಡು ಖರ್ಚು ಮಾಡಿದ್ರು ನಮ್ಮ ಬೆನಡಿಗೆ, ಆದರೂ ಅವನು ಉಳಿಲಿಲ್ಲ, ಲಿವರ್ ಪ್ರಾಬ್ಲಮಲ್ಲಿ ಅವನು ಹೊಟ್ಟೋದ.
ಹ್ಮ್
ಅವಾಗೆಲ್ಲ ಇದ್ರಲ್ಲ ಅವರೆಲ್ಲ ಮಕ್ಕಳೆಲ್ಲನೂ ಚೆನ್ನಾಗಿ, ನಮ್ಮ ಅಪ್ಪನಿಗೆ ಅಲ್ಲೂ ಇರೋಕ್ಕಾಗಿಲ್ಲ.
ಹ್ಮ್
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ನಾಲ್ಕು ಮಕ್ಕಳಿಗೆ ನಾಲ್ಕು ತಿಂಗಳು ಟು ಇಟು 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 ಅಂತ ಹೋಗ ಓಡಾಡಿ ಓಡಾಡಿ ನಮ್ಮಪ್ಪ ವಾಕಿಂಗ್ ಹೋಗಿ ಒಂದಿನ ಹಂಗೆ ಪ್ರಾಣ ಬಿಟ್ಬಿಟ್ರು.
ವಾಕಿಂಗ್ ಹೋದಾಗಲೇ?
ಅಲ್ಲ, ವಾಕಿಂಗ್ ಹೋಗಿ ಬಂದರು, ವಾಕಿಂಗ್ ಹೋಗ್ಬಾರ್ದು ಅಂತ ಹೇಳಿದರು ಡಾಕ್ಟ್ರು.
ಓಕೆ.
ಆದರೂ ಅವ್ರಿಗೆ ಹೇಳಿದ್ನಲ್ಲ, ಅವ್ರಿಗೆ ಏನು ಕುತ್ಕೊಳ್ಳೋಕೆ ಎಲ್ಲಿ ಕುತ್ಕೊಂಡ್ರು ನಮ್ಮಮ್ಮನ ನೆನಪು, ಮನ ಮನ ಅಂತ ನಮ್ಮ ನಮ್ಮಮ್ಮನ ನೆನಪು ಆ ಥರ.
ಆಗ್ತಾ ಇಲ್ಲ.
ಪಾಪ ವಾಕಿಂಗ್ ಹೋಗಿ ಬಂದು ಮಲ್ಕೊಂಡಿದ್ರು ಅಷ್ಟೇ ನಮ್ಮ ಅಣ್ಣನ ಮನೇಲಿ, ಸಾಧಣ್ಣನ ಮನೇಲಿ, ಅಲ್ಲೇ ಪ್ರಾಣ ಹೋಗ್ಬಿಟ್ಟಿದೆ. ಬಟ್ ತುಂಬ ಒಳ್ಳೆ ಸಾವು ನಮ್ಮಪ್ಪನಿಗೆ. ಅವ್ರು ಯಾರಿಗೂ ತೊಂದರೆ ಕೊಡಲಿಲ್ಲ, ಯಾವ ಹಾಸ್ಪಿಟ್ಲಿಗೂ ಸೇರಲಿಲ್ಲ, ಕಣ್ ಕಾಣಿಸಲ್ಲ ಅದು ಇದೆಲ್ಲ ಏನಿಲ್ಲ, ಸ್ಟ್ರಾಂಗೆಸ್ಟ್ ಪರ್ಸನ್, ಚೆನ್ನಾಗಿದ್ದರು. ಅದೇ ಒಳಗಡೆ ನೋವು, ನಮ್ಮಮ್ಮಂದು ನೋವು ತಗೊಂಡು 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 ಇದಾಗಿ ನಮ್ಮಪ್ಪ ಹೋಗ್ಬಿಟ್ರು. ಹಾಗಾಗಿ ನಮ್ಮಪ್ಪನಿಗೆ ನಾವು ಏನೂ ಮಾಡೋಕ್ಕಾಗಲಿಲ್ಲ ಮೇಡಮ್. ನಾನೇ ಎಷ್ಟೋ ಟ್ರೈ ಮಾಡಿದೆ ನಮ್ಮಪ್ಪನಿಗೆ ಅರ್ಥ ಮಾಡಿಸ್ಕೊಳ್ಳೋಕ್ಕೆ, ಅಪ್ಪ ನನ್ನ ಜೊತೆ ಇರಪ್ಪ, ನಮ್ಮ ಜೊತೆ ಇರಪ್ಪ, ನೋಡು ನಿತಿನ್ ಶರಣ್ ಇದ್ದಾರೆ, ನಮ್ಮ ಜೊತೆ ಇರಪ್ಪ. ಹ್ಞೂ ಮಾ ಇರ್ತೀನಿ ಮಾ, ಇದು ಏನೇ ಮಾಡಿದ್ರು ನಮ್ಮಪ್ಪನಿಗೆ ಏನೋ ಅವ್ರಿಗೆ ಕಳ್ಕೊಂಬಿಟ್ರು, ಅದು ಬ್ಯಾಲೆನ್ಸೇ ಮಾಡೋಕ್ಕಾಗ್ತಾಯಿಲ್ಲ ಅವ್ರಿಗೆ.
ಹ್ಮ್ ಮಿಸ್ಸಿಂಗ್ ಫೀಲ್.
ನಮಗೂ ಅವ್ರನ್ನ ಬ್ಯಾಲೆನ್ಸೇ ಮಾಡೋಕ್ಕಾಗಲಿಲ್ಲ ಮೇಡಮ್. ನೋಡಿ, ನಿಮ್ಗೆ ಒಬ್ರಿಗೆ ಒಬ್ ಒಬ್ಬರು ಅವ್ರಿಗೆ ಅವ್ರಿಗೆ ಏನಾಗ್ತಿದೆ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಏನೂ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಕೈ ಬಿಟ್ಟು ಹೊಟ್ಟೋದ್ರು ನಮ್ಮಪ್ಪ.
ಆ ಥರ ಒಂದು ಸಿಚುವೇಶನ್ ನೋಡಿನೂ ನಾನು ಈಚೆ ಬಂದೆ ಮೇಡಮ್. ಯಾಕೆ ಬಂದೆ ಅಂದರೆ ನಮ್ಮ ಮಕ್ಕಳು, ಅವ್ರಿಗೇನೋ ಒಂದು ನಾನು ಮಾಡಬೇಕು, ಅವ್ರು ನಮಗೆ ಮಾಡ್ತಾರೋ ಬಿಡ್ತಾರೋ ಆ ಥರ ಎಲ್ಲ ಇಲ್ಲ. ಯಾರೇ ಆಗಲಿ ನಾವು ಮಾಡ್ತೀವಿ, ಅವ್ರು ನಮಗೆ ಮಾಡಬೇಕು. ಯಾವುದೇ ವಿಷಯದಲ್ಲಿ ಮಕ್ಕಳು ಅಂತ ಹೇಳ್ತಿಲ್ಲ ನಾನು, ಈಗ ಯಾರೇ ಆಗಿರ್ಬೋದು, ನೀವು ಅಕ್ಕಪಕ್ಕದಲ್ಲೋ ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲಲ್ಲೋ ನೀವೇನೋ ಒಂದು ಮಾಡಿರ್ತೀರ, ಬದಲಿಗೆ ಅವ್ರು ನಮಗೆ ಮಾಡಬೇಕು ಅಂತ ಯಾವುದೂ ಇಲ್ಲ. ಅದನ್ನು ನಾವು ಎಕ್ಸ್ಪೆಕ್ಟು ಮಾಡಬಾರ್ದು. ಮಾಡಿದ್ರೆ ಫೈನ್, ಮಾಡಿಲ್ಲ ಅಂದರೆ ಬೇಜಾರಿಲ್ಲ. ಅದೇ ನಾನು ಹೇಳದ್ನಲ್ಲ, ಆಲ್ಮೋಸ್ಟ್ ನಾನು ಬ್ಲೆಸ್ಡ್ ಮೇಡಮ್, ತುಂಬ ಬ್ಲೆಸ್ಟು.
ಹ್ಮ್
ನೋಡಿ, ಕೋಟಿಗಳ ಕೋಟಿ ಕೊಟ್ಟು ನಮ್ಮ ಮನೆ ತೊಗೊಂಡಿದ್ದೀನಿ ನಾನು, ಯಾರ್ದು ಹೆಲ್ಪ್ ಇಲ್ಲದೆ. ನಮ್ಮಣ್ಣ ಸಾಧುಣ್ಣ ಹೆಲ್ಪ್ ಮಾಡಿದ್ದಾರೆ ಬಂದು, ಆ ಥರ ನಮ್ಮಣ್ಣ ಮಾಡೇ ಮಾಡ್ತಾರೆ ಅಂತ ಆ ಥರ ಬೇಸಿಕ್ ಇಟ್ಕೊಂಡು ನಾನು ಕೈ ಹಾಕಿಲ್ಲ.
ಹ್ಮ್
ನಂದೇ ಓನು, ನನ್ನ ಕಷ್ಟ ಪಟ್ಟು ನಾನು ಮನೆ ತೊಗೋಬೇಕು ಅಂತ ಹೇಳ್ಬಿಟ್ಟು ನಾನು ಮನೆ ತೊಗೊಂಡೆ.
ಹ್ಮ್
ಓಡಾಡೋಕ್ಕೆ ನಾನೊಂದು ಕಾರ್ ಬೇಕಂತಕ್ಕೆ ಕಾರ್ ತೊಗೊಂಡೆ. ನನ್ನ ಕಷ್ಟಕ್ಕೆ ನನಗೆ ಒಡವೆ ಬೇಕು, ನಾನು ತೊಗೊಂಡೆ. ನನಗೆ ಹದಿನೈದು ಸಾವಿರ ರೂಪಾಯಿ ಬಟ್ಟೆ ನೋಡ್ತೀನಾ, ನನಗೆ ಬೇಕೇ ಬೇಕಾ, ನನಗೆ ಆ ಪ ಪ್ರೋಗ್ರಾಮಲ್ಲಿ ಎಲ್ಲರ ಮುಂದೆ ನಾನು ಹಾಕ್ಬೇಕಂದ್ರೆ ನಾನು ಹದಿನೈದು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಕೊಟ್ಟು ನಾನು ಮತ್ತೆ ಬಟ್ಟೆ ತೊಗೊಳ್ತೀನಿ. ಪರ್ಮನೆಂಟ್ ಕಸ್ಟಮರ್ ಸೋಚಲ್ ನಾನು, ನಾಗರಬಾವಿ ಸೋಚು. <laughs> ಒಳ್ಳೆ ಬಟ್ಟೆ ಬಂದರೆ ಸಾಕು, ಅಲ್ಲೇ ಫೋನ್, ಮೇಡಮ್ ನಿಮ್ಮ ಟೇಸ್ಟ್ ಒಂದು ಬಟ್ಟೆ ಬಂದಿದೆ ಅಂತ ಹೇಳ್ತಾರೆ. ಸೊ ಆ ಲೆವೆಲ್ಗೆ ಸಾಕು ಮೇಡಮ್.
ಹೌದು,
ಯಾವ ಹೋಟೆಲಲ್ಲಿ ಹೋದ್ರೂ ಊಟ ಮಾಡೋಷ್ಟು ದೇವ್ರು ನನ್ಗೆ ಕೊಟ್ಟಿದ್ದಾನೆ. ಒಂದು ಇಪ್ಪತ್ತೈದು ಜನಕ್ಕೆ ಪೇಮೆಂಟ್ ಕೊಡೋಷ್ಟು ಒಂದು ಟ್ರೂಪ್ ಇಟ್ಕೊಂಡಿದ್ದೀನಿ. ನನ್ನ ಊಟ ನಾನು ಊಟ ಮಾಡೋಷ್ಟು ಇಟ್ಕೊಂಡಿದ್ದೀನಿ. ಇಷ್ಟು ಒಂದು ಫೀಮೇಲ್ ಮಾಡ್ಕೊಂಬಿಟ್ರೆ ಈ ಒಂದು ಚೌಕಟ್ಟು, ಅವಳು she is blessed.
Correct.
ನಾನು ತುಂಬ ಬ್ಲೆಸ್ಡ್ ಮೇಡಮ್. ಟಚ್ ವುಡ್ ಹೇಳ್ತೀನಿ, ನಾನು ಇದುವರೆಗೂ ಯಾರ ಹತ್ರನೂ ನಂಬ್ಕೊಂಡು ಇಲ್ಲ, ಯಾರಿಗೂ ಕೈ ಒಡ್ಡೋದಿಲ್ಲ, ನಾನು ಏನಿಲ್ಲ, ನಾನು ಕೆಲಸ ಮಾಡ್ತೀನಿ, ಆ ಪೇಮೆಂಟ್ ಬರಲಿಲ್ಲ ಅಂದರೆ ನಾನು ಫೈಟ್ ಮಾಡ್ತೀನಿ.
ಹ್ಮ್
ಬಟ್ ಏನಂದರೆ ಕೆಲವು ಆರ್ಟಿಸ್ಟ್ಗಳು ಅರ್ಥ ಮಾಡ್ಕೊಬೇಕು ಅಂತ ಹೇಳ್ತೀನಿ, ಈ ಈ ಮೂಲಕ ಹೇಳ್ತೀನಿ.
ಕರೆಕ್ಟ್.
ಯಾರಿಗೂ ಮನಸ್ಸಲ್ಲಿ ನೋಡಿ, ನಿಜ, ಯಾರಿಗೂ ಮನಸ್ಸಲ್ಲಿ ಅವ್ರಿಗೆ ಮೋಸ ಮಾಡಬೇಕು, ಅವ್ರಿಗೆ ಪೇಮೆಂಟ್ ಕೊಡಬಾರ್ದು ಅಂತ ಯಾರಿಗೂ ಇರಲ್ಲ. ಬಟ್ ಏನಾಗತ್ತೆ ಅಂತ ಹೇಳಿದ್ರೆ, ಒಬ್ಬ ಮುಕ್ಕಾಲು ಭಾಗ ಮೋಸ ಮಾಡಿಬಿಟ್ಟ ಪೇಮೆಂಟು ಅಂದಾಗ ಇವ್ರು ಅವ್ರಿಗೆ ಸ್ವಲ್ಪ ಸಾಥ್ ಕೊಡಬೇಕು.
ಸಿಚುವೇಶನ್.
ಆ ಟೈಮಲ್ಲಿ ನೀವು ಇಷ್ಟು ಕೊಟ್ರಿ, ನೀವು ಅಷ್ಟು ಕೊಟ್ರಿ ಅಂತ ಹಿಂದೆ ಮಾತಾಡೋದು ಅದೆಲ್ಲ ಮಾಡ್ತಾರೆ ಆರ್ಟಿಸ್ಟು. ಅದು ತಪ್ಪು ಅಂತೀನಿ ನಾನು.
ಹ್ಮ್
ಇಷ್ಟು ದಿನ ಕೊಟ್ಟವಲ್ಲ, ಅದು ಏನಾಯಿತು ಅಲ್ವಾ? ನಿನಗೆಷ್ಟು ಟ್ರಾನ್ಸ್ಪೋರ್ಟಿಂದ ಹಿಡಿದು ನಿನಗೆ ಹೆಲ್ಪ್ ಮಾಡಿ ಒಳ್ಳೊಳ್ಳೆ ಊಟ ಕೊಡಿಸಿ ನಿಮಗೆ ಪೇಮೆಂಟ್ ಕೊಟ್ಟು ಎಲ್ಲ ಮಾಡ್ತೀವಿ. ಯಾವುದೋ ಒಂದೊಂದು ಪ್ರೋಗ್ರಾಮ್ನಲ್ಲಿ ಪೇಮೆಂಟ್ ಹಂಗೆ ಹಿಂಗೆ ಅವನು ಮೋಸ ಮಾಡಿದಾಗ, ಏ ಹೌದಾ ಉಷಾ ಹಂಗಲ್ಲ, ಉಷಾ ಅವಳು ಒಪ್ಕೊಂಡ್ಮೇಲೆ ನಮಗೆ ಪಾಪ ಅವಳು ಅಡ್ಜಸ್ಟ್ ಮಾಡಿ ನಮ್ಮ ಪೇಮೆಂಟ್ ಮಾಡ್ತಾಳೆ ಅನ್ನೋ ಒಂದು ಭರವಸೆಯ ಒಂದು ಆರ್ಟಿಸ್ಟನ್ನು ಸಿಕ್ಸ್ಟಿ ಪರ್ಸೆಂಟ್ ಇದ್ದಾರೆ ಮೇಡಮ್.
ಓಕೆ.
ಮಿಕ್ಕಿದ ನಲ್ವತ್ತು ಜನ ಪರ್ಸೆಂಟು ಆರ್ಟಿಸ್ಟು ಚೇಂಜ್ ಆಗಿಬಿಟ್ರು. ಏನಾಗುತ್ತೆ, ಕೆಲವು ಸಲ ದುಡ್ಡು ನೋಡ್ತಾ ನೋಡ್ತಾ ಮನುಷ್ಯ ಚೇಂಜ್ ಆಗಿಬಿಡ್ತಾನೆ. ಅದನ್ನು ನಾನು ನೋಡಿದೆ, ಅದು ಸ್ವಲ್ಪ ತಪ್ಪು ಅಂತೀನಿ ನಾನು.
ಹ್ಮ್ ಓಕೆ.
ಯಾ ಇವಾಗ ನೋಡಿ ಮೇಡಮ್, ನೀವು ಒಂದು ಕಂಪನಿ ಇಟ್ಟಿರ್ತೀರ, ನಿಮ್ಮ ಜೊತೆನೇ ಇದ್ದಾಗ ನಿಮ್ಮದು ಕಷ್ಟ ಸುಖಗಳನ್ನ ಅವ್ರು ಅರ್ಥ ಮಾಡ್ಕೊಬೇಕು.
ಅವರು ನಿಮ್ಮ ನೀವು ಸಂತೋಷವಾಗಿ ನೀವು ಚೆನ್ನಾಗೇ ಕೈ ಓಡ್ತಾ ಇರುವಾಗ ನಿಮ್ಗೆ ಹೆಂಗೆ ಕೊಡಿಸಿದ್ರು, ಅದೇ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಏನೋ ಹಿಂಗೆ ವಾಲಿದ್ರಾ ಹಿಂಗೆ ಕೈ ಕೊಡಬೇಕು. ಎಲ್ಲರೂ ಜೊತೇಲಿ ಕೆಲಸ ಮಾಡಿದವರು ಹಿಂಗೆ ಕೈ ಕೊಟ್ಟು ಹಿಂಗೆ ಎತ್ತಿದ್ರೆ ಅವ್ರು ಮತ್ತೆ ಸ್ಟ್ಯಾಂಡರ್ಡಾಗಿ ಹೋಗ್ಬಿಡ್ತಾರೆ ಮುಂದೆ.
ಹ್ಮ್ ನಿಜ.
ಅದು ಬಿಟ್ಬಿಟ್ಟು ನೀನು ಟುಪುಕಂತ ಬಿಟ್ಟು ಅಯ್ಯೋ ಅವ್ರು ಹಿಂಗೆ ಮಾಡಿದ್ರು ಅಂದರೆ ಪಾಪ ಅವ್ರು ಹಂಗೆ ಬಿದ್ದು ಹೋಗ್ಬಿಡ್ತಾರೆ. ನಾನು ಹೋಗಲಿಲ್ಲ, ನಾನು ಹೋಗಲಿಲ್ಲ ಮೇಡಮ್.
ಹ್ಮ್
ನಾನು ಆಮೇಲೆ ನಾನು ನೋಡಿದ್ದೀನಿ ಮೇಡಮ್, ಎಷ್ಟು ಜನ ಏನೆಲ್ಲ ಮಾಡ್ತಾರೆ ಜೀವನದಲ್ಲಿ, ನಮಗೆ ಏನೆಲ್ಲ ತಪ್ಪು ದಾರಿಗಳಿಗೆ ಕರೀತಾರೆ, ಏನೆಲ್ಲ ಕೆಟ್ಟದಾಗೆ ಮಾಡ್ತಾರೆ ನಮ್ಮ ಸಿಚುವೇಶನ್ನ ಎಲ್ಲನೂ ನಾನು ನೋಡಿದ್ದೀನಿ. ಅದನ್ನೆಲ್ಲ ಸಹಿಸ್ಕೊಂಡು ಎಲ್ಲದಿಂದ ಒಂದು ಸೇಫಾಗಿ ನಡ್ಕೊಂಡು ಒಂದು ಸೇಫ್ಟಿ ಒಂದು ಜೀವನನ ಒಂದು ಒಂದು ಏನಂತಾರೆ ಒಂದು ಪ್ಯಾಕ್ ಪ್ಯಾಕ್ಡ್ ಜೀವನನ ಮಾಡಿಕೊಂಡು ನಾನು ಬರ್ತಾಯಿದ್ದೀನಿ. ಮಾಡ್ಬೋದು ಮೇಡಮ್, ಎಲ್ಲರೂ ಎಲ್ಲರೂ ಮಾಡ್ಬೋದು.
ಹ್ಮ್
ಅವರು ಏನಂದರೆ ಅವರು ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು, ಹಿಡಿತದಲ್ಲಿ ಇಟ್ಕೊಂಡಿರಬೇಕು, ಹಿಡಿತದಲ್ಲಿ ಇಟ್ಕೊಬೇಕು. ಎಲ್ಲರೂ ಕೆಟ್ಟವರಲ್ಲ ಹಂಗನ್ಬಿಟ್ಟು ಎಲ್ಲರೂ ಒಳ್ಳೆಯವರಲ್ಲ ಅಲ್ವಾ?
ಒಳ್ಳೆಯದು.
ಈ ಫೀಲ್ಡಲ್ಲಿ ಎಷ್ಟು ಜನ ನನಗೆ ಹೆಲ್ಪ್ ಮಾಡಿದ್ದಾರೆ, ಎಷ್ಟು ಜನ ಸಾಥ್ ಕೊಟ್ಟಿದ್ದಾರೆ, ಮನೆ ಒಳಗೆ ಕರ್ಕೊಂಬಂದು ಬಿಟ್ಟಿದ್ದಾರೆ ನಮಗೆ, ಎಲ್ಲ ಸಿಚುವೇಷನಲ್ಲಿ ನಮ್ಗೆ ಕೋಆಪ್ರೇಟ್ ಮಾಡಿದ್ದಾರೆ. ಅಷ್ಟೇ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಅವ್ರಿಗೆಲ್ಲ ನಾನು ಈ ಮೂಲಕ ತುಂಬ thanks ಹೇಳ್ತೀನಿ. ನಾನು ಎಷ್ಟೇ ಸ್ಟ್ರಗಲ್ ಮಾಡಿರಲಿ, ನಾನು ಇಲ್ಲಿವರೆಗೂ ಬರೋದಕ್ಕೆ ಒಂದು ದಾರಿಯಲ್ಲಿ ನೀವು ಕಾರಣ. ನನ್ನನ್ನು ಅರ್ಥ ಮಾಡಿಕೊಂಡು ನನ್ನನ್ನು ಕೆಟ್ಟದಾಗಿ ತಿಳ್ಕೊಳ್ದೇನೆ ನನ್ನ ನನ್ನ ಜೊತೆ ಸಾಥಲ್ಲಿ ನನ್ನ ಜೊತೆ ಜೊತೆನೇ ಇದ್ದೀರಾ, ನನಗೆ ಸಾಥ್ ಕೊಟ್ಟು ಇಲ್ಲಿವರೆಗೂ ನನ್ನ ಕರ್ಕೊಂಬಂದಿದ್ದೀರಾ. ನಾನು ಈ ಮೂಲಕ ಅವ್ರಿಗೆಲ್ಲ ನಾನು ತುಂಬ thanks ಹೇಳ್ತೀನಿ. ಇದೊಂದು ನನಗೊಂದು ದಾರಿ, ಎಲ್ಲರನ್ನ ರೀಚ್ ಮಾಡೋಕ್ಕೆ, ನಾನೇನು ಅಂತ ಹೇಳ್ಕೊಳ್ಳೋಕ್ಕೆ ಇದೊಂದು ದಾರಿ. ಅದಕ್ಕೋಸ್ಕರ ನಾನು ನಿಮಗೆ ತುಂಬ thanks ಹೇಳ್ತೀನಿ.
Thank you thank you madam, thank you so much.
Thank you Bindiya. ನನ್ನ
ಇಷ್ಟೊತ್ತವರೆಗೂ ನಮ್ಮ ಜೊತೆ ಮಾತಾಡಿದ್ರಿ, ತುಂಬ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ತುಂಬ ಜನಕ್ಕೆ ಇದು ಇನ್ಸ್ಪಿರೇಷನ್ ಅಂತ ಅನ್ಕೊಳ್ತೀನಿ.
ನನ್ನ ಜರ್ನಿ ಇಷ್ಟಕ್ಕೆ ಸಾಲಲ್ಲ ಮೇಡಮ್.
ಯಾಕೆಂದ್ರೆ ಹೌದು, ಒಂದು
ಆ್ಯಕ್ಚುಲಿ ಕೆಲವು ಹೇಳಿರ್ತೀನಿ, ಕೆಲವು ಹೇಳಿರಲ್ಲ.
ಹೌದು,
ಸಾರಿ, ನಮ್ಮ ತಾಯಿ ಅಂದಿದ ತಕ್ಷಣ ನನಗೆ ಒಂಥರ, ಯಾಕೆಂದರೆ ಕಳ್ಕೊಂಡ ಮೇಲೆ ಇನ್ನೂ ಪ್ರಾಬ್ಲಮ್ ಆಗೋಯ್ತು.
ಅದು ತಾಯಿ ಅಂದ್ರೆ ನಿಮಗೆಲ್ಲ ಎಲ್ಲರಿಗೂ ಎಲ್ಲರಿಗೂ ಅದು ಎಮೋಷನ್ನೇ, ತಾಯಿ ಅಂದ್ರೇನೆ ಹಂಗೆ.
ಹಾಂ, ಯಾಕಂದರೆ ಅದು ದೇವ್ರಿಗೆ, ದೇವರು ಅವ್ರನ್ನ ಕಳಿಸಿರೋದಲ್ವಾ.
ನಿಜ,
ಹಾಂ, ನಮ್ಮ ತಾಯಿ ಸತ್ತ ಮೇಲೇ ನಾನು, ಸಾರಿ, ನಮ್ಮ ತಾಯಿ ಸತ್ತ ಮೇಲೆ ನಾನು ಎಂಟು ತಿಂಗಳಿಗೆ ನಾನು ಮನೆ ತೊಗೊಂಡಿದ್ದು ಮೇಡಮ್.
ಓಕೆ,
ನೋಡಿ ಹೇಳ್ತಾರೆ ತಾನೇ ಅದು ಅವ್ರ ಬ್ಲೆಸ್ಸಿಂಗ್ಸ್ ಇದೆ ಅಂತ.
ನಿಜ ನಿಜ.
ದೊಡ್ಡವ್ರ ಮನೇಲಿ ಸತ್ತರೆ ಅದು ಬ್ಲೆಸ್ಸಿಂಗ್ಸ್ ಇರುತ್ತೆ ನಿಮಗೆ.
ಹ್ಮ್
ಅದು ನನ್ನ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದು ನಿಜ.
ಇನ್ನೂ ಇಪ್ಪತ್ತೈದು ಜನಕ್ಕೆ ಪೇಮೆಂಟ್ ಅಲ್ಲ, ಇನ್ನೂರೈವತ್ತು ಜನಕ್ಕೆ ಪೇಮೆಂಟ್ ಕೊಡುವಷ್ಟು ದೊಡ್ಡ ಮಟ್ಟಕ್ಕೆ ನೀವು ಬೆಳೀಲಿ ಅಂತ ನಾವು ಹಾರೈಸ್ತೀವಿ.
Thank you so much madam. ಹೋಗಿ ಕಮರ್ಷಿಯಲಾಗಿ ಒಂದು ಕಡೆ ಹಾಡ್ತೀನಿ ನಾನು, ಓನರ್ ಅಂತ ನಾನಿಲ್ಲ ಮೇಡಮ್. ನಾನು ಯಾವತ್ತೂ ನಾನು ಆ ಥರ ಅಂದ್ಕೊಂಡಿಲ್ಲ. ಯಾರಾದರೂ ನನ್ನ ಸಿಂಗಿಂಗ್ಗೆ as a playback singer, as a commercial singer ಕರೆದ್ರೆ ನಾನು ಓಡೋಗ್ಬಿಡ್ತೀನಿ.
ಹ್ಮ್ ಹೌದು, ನಿಜ
ಯಾಕೆಂದರೆ ಮನೇಲಿದ್ದರೆ ಯಾರು ಕೊಡ್ತಾರೆ ಅಲ್ವಾ? ನಮ್ಗೆ ಆಗೋ ತನಕ ಕುದುರೆ ಓಡಿಸ್ಬೇಕು.
ನಿಜ.
ಆಗದೇ ಇಲ್ಲ ಅಂದಾಗ ಕಾಲ ಮೇಲೆ ಕಾಲು ಹಾಕ್ಕೊಂಡಾಗ ಹಿಂಗೆ ಅನ್ಬಾರ್ದು. ನಾನು ಡೈಲಿ ಜೀಸಸ್ಸು ಮದರ್ ಮೇರಿ ಹತ್ರ ಒಂದೇ ಮೇಡಮ್ ಕೇಳೋದು, ಒಂದು ಮೇಯ್ನ್ ಆರೋಗ್ಯ, ನೀನೇನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಾನು ಮಣ್ಣು ಇಲ್ಲ ಏನೋ ಒಂದು ಹೂವನೋ ಬಜ್ಜಿ ಬೋಂಡ ಹೆಂಗಿದ್ರು ಬಿರಿಯಾನಿ ಚೆನ್ನಾಗಿ ಮಾಡ್ತೀನಿ, ಈ ಫುಟ್ಪಾತಲ್ಲಿ ಬಿರಿಯಾನಿ ಸ್ಟಾರ್ಟ್ ಮಾಡಿಬಿಟ್ಟು ಬದುಕೊಂಬಿಡ್ತೀನಿ, ಆದರೆ ಆರೋಗ್ಯ ಮಾತ್ರ ಕೊಟ್ಬಿಡಪ್ಪ.
ಹ್ಮ್
ಅದೊಂದು. ಇನ್ನೊಂದು ನೋಡಪ್ಪ, ನಾನು ಹಿಂಗೆ ಆಗುವಾಗ ಹಂಗೆ ಸತ್ತೋಗ್ಬಿಟ್ಟಿರ್ಬೇಕು ನಾನು, ಅರ್ಥ ಆಯ್ತಾ?
ಹ್ಮ್
ನಾನು ಹಿಂಗಾಗುವಾಗ ನಾನು ಹಂಗೆ ಕೈ ಹಿಡ್ಕೊಂಡು ಸತ್ತೋಗಿರ್ಬೇಕು, ಅಲ್ಲಿವರೆಗೂ ನನ್ನ ಇಡಬೇಡ, ಬೇಡ ಸಾಕು.
ಹ್ಮ್
I have lived my life, ಸಖತ್ ಲೈಫ್ ಮೇಡಮ್, ಯಾರಿಗೂ ಗುಲಾಮಿಲ್ಲ. ನಮ್ಮ ಮಕ್ಕಳನ್ನ ನಾನು ಹೆಂಗೆ ಏನು ಕೊಟ್ಟಿಲ್ಲ ಅಂದರೂ ಒಳ್ಳೆ ಕಲ್ಚರ್ ಕೊಟ್ಟಿದ್ದೀನಿ, ಏನು ಕೊಟ್ಟಿಲ್ಲ ಅಂದರೂ ಒಂದು ಎಜುಕೇಷನ್ ಕೊಟ್ಟಿದ್ದೀನಿ ಮೇಡಮ್. ಏನು ಎಜುಕೇಷನ್ ಗೊತ್ತಾ ಅದು?
ಹ್ಮ್
ಒಂದು ಹೆಣ್ಣು ಮಗು ಹತ್ರ ಹೆಂಗೆ ನಡ್ಕೊಬೇಕಂತ ಕೊಟ್ಟಿದ್ದೀನಿ, ಆ ಹುಡುಗಿ ಹತ್ರ ಹೆಂಗೆ ಮಾತಾಡಬೇಕು, ಹೆಂಗೆ ಕೂತ್ಕೋಬೇಕು, ಹೆಂಗೆ ಬಿಹೇವ್ ಮಾಡಬೇಕು, ಹೆಂಗೆ ಟ್ರೀಟ್ ಮಾಡಬೇಕು. ನಮ್ಮ ಮನೇಲಿ ಬರೋ ಅಷ್ಟು ಫೀಮೇಲ್ ಸಿಂಗರ್ಸು, ಡ್ಯಾನ್ಸರ್ಸು, ನನ್ನ ಫ್ರೆಂಡ್ಸು ಎಲ್ಲ ನಮ್ಮಿಬ್ಬರು ಮಕ್ಕಳು ಅಂದರೆ ತುಂಬ ಖುಷಿ ಮೇಡಮ್, ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಮ್
ನಿತಿನ್ ಶರಣ್ ಅಂತ ಅವರಿಬ್ಬರ ಹೆಸರು. ಅವ್ರಿಗೆ ಅಷ್ಟು ಒಳ್ಳೆ ಎಜುಕೇಷನ್ ಈ ವಿಷಯದಲ್ಲಿ ನಾನು ಕೊಟ್ಟಿದ್ದೀನಿ. Because everywhere that nonsense ಎಲ್ಲ ಕೇಳಿ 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 ಮನೆಯಲ್ಲಿ ತಂದೆ ತಾಯಿ ಹೆಣ್ಮಕ್ಳಿಗೆ ಎಜುಕೇಷನ್ ಈ ವಿಷಯದಲ್ಲಿ ಕೊಡ್ತಾರೋ ಇಲ್ವೋ, ಗಂಡು ಮಕ್ಳಿಗೆ, ಹೆಣ್ಮಕ್ಳಂದರೆ ಏನು, ಅವ್ರ ಹತ್ರ ಹೆಂಗೆ ನಡ್ಕೋಬೇಕು, ಹೆಂಗೆ ಬಿಹೇವ್ ಮಾಡಬೇಕು, ಅದನ್ನು ದಯವಿಟ್ಟು ಹೇಳ್ಕೊಡಿ. ಗಂಡು ಮಕ್ಕಳಿಗೆ ಮೇಯ್ನಾಗಿ ಕಲೀತಾರವರು, ನಿಮ್ಮ ಒಂದು ಎಜುಕೇಷನ್ ಅವ್ರಿಗೆ ತುಂಬ ಹೆಲ್ಪ್ ಆಗತ್ತೆ. ಅವ್ರನ್ನ ಹಂಗೆ ಬಿಟ್ಬಿಡಬೇಡಿ, ಹೆಣ್ಮಕ್ಳನ್ನ ಏನು ಮಾಡಬಾರ್ದು ಅನ್ನೋದನ್ನು ಹೇಳ್ಕೊಟ್ಬಿಡಿ ದಯವಿಟ್ಟು. ನಾನು ಅದನ್ನು ಹೇಳ್ಕೊಟ್ಟಿದ್ದೀನಿ. ಅದಂತೂ ನಾನು ಬೇರೆ ಎಜುಕೇಷನ್ನು ಕೊಟ್ಟಿದ್ದೀನಿ, ಇಲ್ಲ ಅಂತಿಲ್ಲ, ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ಆದರೆ ಇದಂತೂ ನಾನು ಮೇನು ಎವ್ರಿ ಡೇ ಅವರು ಬಿಹೇವ್ ಮಾಡುವಾಗಲೂ ನಾನು ನಿತಿನ್ ಶರಣ್ ಆ ಥರ ಮಾತಾಡಬಾರ್ದು, ಈ ಥರನೇ ಇರಬೇಕಂತ ಅಷ್ಟು safe, they they feel very safe with my children.
hmm
ಅದು ನಾನು ಕೊಟ್ಟಿದ್ದೀನಿ ಮೇಡಮ್, ಎಲ್ಲರೂ ಕೊಡಬೇಕು.
ಖಂಡಿತ.
ಈ ಮೂಲಕ ನಾನಂತೂ ಅದನ್ನು ಕೇಳ್ಕೊತೀನಿ sir, ಕೇಳ್ಕೊತೀನಿ madam.
Hundred percent true, hundred percent. Thank you so much for your valuable time.
Thank you Bindi,
Thank you.
any time. <laughs>